ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕರ್ನಾಟಕ ಕೃಷಿ ಕ್ಷೇತ್ರದಲ್ಲಿ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಮನ್ವಂತರವನ್ನು ಆರಂಭಿಸಿರುವ ಮಣ್ಣನ್ನು ರಕ್ಷಿಸಿ ಅಭಿಯಾನ ಕಾರ್ಯಕ್ರಮ, ಅದರಲ್ಲೂ ಕೂಡ ಮೈಸೂರು ಜಿಲ್ಲೆ ಕಸಬಾ ಹೋಬಳಿಯ ಸೋಮೇಶ್ವರಪುರ ಗ್ರಾಮ ಘಟಕದ ರೈತ ಕಲ್ಯಾಣ ನಾಮಫಲಕ ಅನಾವರಣ ಹಾಗೂ ಸಂಘದ ಉದ್ಘಾಟನಾ ಕಾರ್ಯಕ್ರಮವನ್ನು ಚಂದನ್ ಗೌಡರವರ ನೇತೃತ್ವದಲ್ಲಿ ನಡೆಸಲಾಯಿತು.
ವರುಣಾ ಕ್ಷೇತ್ರದ ಸೋಮೇಶ್ವರಪುರ ಗ್ರಾಮದಲ್ಲಿ ರೈತ ಈ ವೇದಿಕೆಗೆ ಆಗಮಿಸಿರುವಂತ ನಮ್ಮ ಪ್ರಮುಖ ಕರ್ನಾಟಕ ರಾಜ್ಯಸ್ಥರು ಮುಖಂಡರುಗಳು ಎಲ್ಲರಿಗೂ ಅಭಿನಂದಿಸ್ತಾ ಈಗ ಸ್ವಾಗತ ಭಾಷಣ ಗೌಡರವರಿಗೆ ಸ್ವಾಗತ.
ಏನಕ್ಕೆ ಹೋಗಿ ಅನ್ನ ದಾರಿಗೆ ಬಂದಿದ್ದಾರೆ. ಈಗ ನನ್ ಮಗ ಎರಡು ವರ್ಷದ ಪಾಪು ಕರ್ಕೊಂಡೋಗಿ ನಾನು ಹೊಲದಲ್ಲಿ ಕಲ್ಲು ಹತ್ರ ಹೊಟ್ಟೆ ಕುಂಸಿ ಕೆಲಸ ಮಾಡಿ ಬಂದಿದ್ದೀನಿ. ಇವಾಗ ಕೇಳಿದ್ರೆ ಏನು ತಲೆಗೆ ಹಾಕಲ್ಲ, ನೀವು ಐದ್ ಸಾವಿರ ಕೊಟ್ರೆ ಮಾತ್ರ ನಾಲ್ಕು ಸಾವಿರ ನಾಲ್ಕು ಲಕ್ಷ ಕೊಡೋದು, ಇಲ್ಲವರ ಕೊಡಲ್ಲ ಅನ್ನೋ ದಾರಿಗೂ ಬಂದ್ರು. ಕೊಟ್ಟಿದೀವಿ ಅದ್ನುವೆ. ಏನು ಇವಾಗ ಮಾತಾಡೋದಿಲ್ಲ, ಕಥನ ಮಾಡೋದಿಲ್ಲ, ಬಾಯ ಮುಚ್ಕೊಂಡಿದ್ದಾರೆ. ನಮ್ಗ ಗ್ರಾಮದಲ್ಲಿ ನಮ್ಗ ಉಳುಮೆ ಕೊಡಿ, ನಮ್ಗೆ ಹೊಲ ಮಾಡ್ತೀವಿ, ನಾವು ನಾಲ್ಕು ಲಕ್ಷ ನಮಗ್ ಬೇಡಿ ಸರ್ ನಮ್ಗೆ.
ಸತ್ತೋಗಿದಾಗ ಅದೇ ನಿಮ್ಗೆ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡ್ತೀವಿ, ಫ್ಯಾಕ್ಟ್ರಿ ಕಟ್ತಾರಲ್ವಾ, ಅವ್ರ ಹತ್ರ ನಮ್ಗ ಊಟಕ್ ಬೇಕು, ನಮ್ಗ ಮೂವತ್ತು ರೂಪಾಯಿ ಕೊಡ್ತೀವಿ, ಜಾಗ ಕೊಡಿ ಅಂದ್ರೆ ನಿಮ್ಗ್ ಕೊಟ್ಟಾರ ಅವ್ರು? ಹೇಳಿ ಫಸ್ಟ್ ಅದ ಯಾರು ಕೊಟ್ಟಾರು? ಈಗ ನಮ್ಮ ಗ್ರಾಮದಲ್ಲೇ ಉಳ್ಬೇಕು ಅಂತಂದ್ರೆ ಯಾರು ಜಾಗ ಕೊಡಲ್ಲ. ಅಂತದ್ರಲ್ಲಿ ನೀವು ಫ್ಯಾಕ್ಟ್ರಿಗಳೆಲ್ಲ ಕಟ್ಟಾದ್ಮೇಲೆ ನಮ್ಗೆ ಜಮೀನ್ ಕೊಡಿ ಅಂದ್ರ ನಿಮ್ಗೆ ಯಾರು ಕೊಡ್ತಾರೆ ಹೇಳಿ? ಈ ನಾಲ್ಕು ಲಕ್ಷ ನಿಮ್ಗ ಬರುತ್ತೆ ಸರಿ, ನಾಲ್ಕು ಲಕ್ಷ ನಿಮ್ಗ ನೀವು ಖರ್ಚು ಮಾಡೋದೇ ಇಲ್ವಾ? ನಾಲ್ಕು ಲಕ್ಷ ಮುಖ್ಯನಾ ನಿಮ್ಗೆ ಭೂಮಿ ಮುಖ್ಯನಾ? ಭೂಮಿ ಇದ್ರೆ ನೀವಂತೂ ತಾನೇ ತಿಂತಿದ್ರಿ, ಇಲ್ಲ ಅಂದ್ರೆ ಎಲ್ಲೋ ದುಡಿತಿದಾರಿ, ಎಲ್ಲೋ ಹೋಯ್ತಿದಾರಿ, ಕಷ್ಟ ಪಡ್ತಿದಾರಿ, ಗಾರ ಹೊರ್ತಿದಾರಿ, ಬರ್ತಿದಾರಿ, ಸಾಕಾಯ್ತಿದಾರಿ. ಅದೇ ಹೊಸ ಮನೆ ಕಟ್ಟಿರಲ್ಲ, ಅವಾಗ ಏನ್ ಏನ್ ಸಿಗುತ್ತೆ? ಈಗ ಫ್ಯಾಕ್ಟ್ರಿ ಕೊಟ್ಟಾರ ನಿಮ್ಗ ಹೇಳಿ?
ಫ್ಯಾಕ್ಟ್ರಿ ಕೊಡಲ್ಲ. ಈಗ ಏನ್ ನಮ್ಗೆ ಅನ್ಯಾಯ ಆಗೋದ? ನಮ್ಗೆ ಹೇಳ್ಕೊಳ್ಳಿ. ನಮ್ಗ ಇವ್ರು ನಾವು ಇವ್ರು ಹೇಳ್ತೀವಿ, ನಮ್ಗ ನ್ಯಾಯ ತೋರ್ಸ್ಕೊಡಿ ಅಂತ ನಾವ್ ಕೇಳ್ಕೊತೀವಿ. ಈಗ ಅವ್ರು ಈಗ ಇವತ್ ನಾಲ್ಕು ಲಕ್ಷ ನಿಮ್ಗೆ ಮುಖ್ಯ ಅಲ್ಲ. ಅದು ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ. ರೈತರಾಗಿ ಅವರು ದಯವಿಟ್ಟು ಯಾವುದೇ ಜಮೀನಾದ್ರೂ ಉಳಿಸ್ಕೊಳ್ಳಿ, ಅದ್ರ ದುಡಿಮೆ ಮಾಡಿ, ಆದಷ್ಟು ಒಂದ್ ಸ್ವಲ್ಪ ತಿಳ್ಕೊಳ್ಳಿ ನೀವು ಏನಾಗುತ್ತೆ ಮುಂದಕ್ಕೆ ಅನ್ನೋದ ಅರ್ಥ ಮಾಡ್ಕೊಂಡು ನೀವು ಒಂದ್ ಸ್ವಲ್ಪ ಇದ್ ಮಾಡ್ಕೊಳ್ಳಿ. ನಾಲ್ಕು ಲಕ್ಷನೇ ನಿಮ್ಗೆ ದೊಡ್ಡದಲ್ಲ. ದಯವಿಟ್ಟು ನೀವು ಎಲ್ಲ ಕೈ ಜೋಡಿಸಿ ನಮ್ಗ ಸಹಕಾರ ಮಾಡಿ ನಮ್ಗ ನ್ಯಾಯ ನ್ಯಾಯ ತೋರಿಸ್ಕೊಡಿ ಅಂತ ಕೇಳ್ಕೊಳ್ಳಿ ಅವ್ರನ್ನ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಈ ಭೂಮಿ ಮೇಲೆ ಏನಾದ್ರೂ ದೊಡ್ಡ ಮನುಷ್ಯ ಅಂತ ಏನಾದ್ರು ಇದ್ರೆ, ಇನ್ನು ನ್ಯಾಯ, ನೀತಿ, ಧರ್ಮ, ಸತ್ಯ ಅನ್ನೋದು ಇದೇ ಆಗಿದ್ರೆ, ಹಾಗೆ ಭೂಮಿ ಮೇಲೆ ತಾನು ದುಡಿದ ಹಣದಲ್ಲಿ, ತಾನು ದುಡಿದ ಸಂಪಾದಿಸಿದ ಫಲದಲ್ಲಿ ಪ್ರಕೃತಿಗೆ ಒಂದು ಪಾಲು, ಸರ್ಕಾರಕ್ಕೆ ಒಂದು ಪಾಲು, ಎಲೆಗೆ ಒಂದು ಪಾಲು ಅಂತೇಳಿ ಕೊಟ್ಟು ಹಂಚ್ಕೊಂಡು ತಿಂತಿರ್ತಕ್ಕಂಥ ಕಲಿಯುಗದ ಕಾಮಧೇನು ನನ್ನ ಅನ್ನದಾತ ರೈತ ಬಾಂಧವರ ಪಾದಚರಣ ಕಮಲಗಳಿಗೆ ಭಕ್ತಿಪೂರ್ವಕವಾಗಿ ಹಾಗೆ ಹೃದಯಪೂರ್ವಕವಾಗಿ ಅವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಮ್ಮ ಈ ಎರಡೇ ನಿಮಿಷ ಎರಡೇ ನಿಮಿಷ ಮಾತನಾಡ್ತೀವಿ. ದಯಮಾಡಿ ಯಾರು ಕೂಡ ಡಿಸ್ಟರ್ಬ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಬಹಳ ನೋವು ತುಂಬಿರ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ನಾವಿವತ್ತು ಬದುಕ್ತಾ ಇದ್ದೀವಿ. ಎರಡೇ ನಿಮಿಷ ತಾವೆಲ್ಲರೂ ಕೂಡ ಎರಡು ನಿಮಿಷ ಸೈಲೆಂಟ್ ಆಗಿದ್ರೆ ಬೇಗ ಈ ಒಂದು ನೋವಿನ ಸಮಸ್ಯೆಯ ಸಭೆಗೆ ನಾಂದಿ ಆಡೋಣ, ಮುಕ್ತಿ ಮಾಡೋಣ. ಸ್ನೇಹಿತರೆ, ರೈತ ಬಾಂಧವರೇ, ನಾನು ಮೊದಲನೇದು ಒಂದು ಯಕ್ಷ ಪ್ರಶ್ನೆ ನನ್ನಲ್ಲಿ ಕಾಡ್ತಾ ಇರ್ತಕ್ಕಂಥ ಒಂದು ಯಕ್ಷ ಪ್ರಶ್ನೆ, ಈ ಪುಣ್ಯಭೂಮಿ ಕರ್ಮಭೂಮಿಯಲ್ಲಿ ಈ ಮಣ್ಣಿಗೆ ಬರಗಾಲ ಎಂಬುದೇ ಗೊತ್ತಿಲ್ಲ. ಪ್ರಾಚೀನ ಭಾರತದ ಕಾಲದಲ್ಲಿ ನಾವು ನಲವತ್ತ ಆರು ಪರ್ಸೆಂಟ್ ಜಿ ಡಿ ಪಿಯನ್ನು ಒಳಗೊಂಡು ಪ್ರಪಂಚದಲ್ಲೇ ಅತ್ಯಂತ ಶ್ರೀಮಂತ ಭೂಮಿ ಅಂತ ಏನಾದ್ರು ಇದ್ರೆ ಅದು ನೀವು ಕೂತಿರ್ತಕ್ಕಂಥ ಈ ಭೂಮಿ ಅಂತೇಳಿ ಹೆಮ್ಮೆಯಿಂದಲೂ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ಮಣ್ಣಿಗೆ ಬಡತನ ಅನ್ನೋದೇ ಗೊತ್ತಿರಲಿಲ್ಲ. ಭಾಗಶಃ ಇವತ್ತು ಈ ತಾಯಂದಿರಲ್ಲಿ ಕೂತಿದ್ದೀರಿ. ತುಂಬಾ ಹೃದಯ ನೋವಿಂದ ಒಂದು ಮಾತು ಹೇಳ್ತೀನಿ. ಇದೇ ಒಂದು ಕಾಲದಲ್ಲಿ ಇದೇ ಮಣ್ಣಿಂದ ಚಿನ್ನ ತೆಗೆದಿದ್ದೀವಿ ನಾವು. ಒಂದು ಕಾಲದಲ್ಲಿ ನನ್ನ ರೈತಾಪಿ ಸಮುದಾಯದ ತಾಯಂದಿರ ಕತ್ತಲ್ಲಿ ಚಿನ್ನದ ಸರ, ಚಿನ್ನದ ಕಾಸಿನ ಸರ, ಚಿನ್ನದ ಡಾಬು, ಅನೇಕ ಚಿನ್ನದ ವೈಡೂರ್ಯಗಳಲ್ಲಿ ಚಿನ್ನವನ್ನ ಇದೇ ಚಿನ್ನವನ್ನ ಇದೇ ಕೋಲದಲ್ಲಿ ಅಳೆತದನ್ನ ನಾವು ನೋಡಿದರೆ, ಮೈಸೂರು ಮಹಾರಾಜರ ಸಿಂಹಾಸನವನ್ನು ಕೂಡ ಚಿನ್ನದಿಂದಲೇ ಮಾಡಿದ್ದು, ಚಿನ್ನದ ಎಟ್ಟಿಗೆಗಳು ಕೂಡ ಸಿಕ್ಕಿರ್ತಕ್ಕಂಥ ಇತಿಹಾಸ ಈ ಭೂಮಿ ಮೇಲಿದೆ. ಬಹಳ ನೋವಾಗ್ತಾ ಇದೆ. ಇಲ್ಲಿ ಕುತ್ತಿ ಕುಂದ್ಕೊಂಡಿರ್ತಕ್ಕಂಥ ನನ್ನ ತಾಯಂದಿರ ಕತ್ತಲ್ಲಿ ಕರಿಮಣಿ ಸರನು ಇಲ್ಲದೆ ಇರೋ ಪರಿಸ್ಥಿತಿಯನ್ನು ನೋಡಿದ್ರೆ ನಿಜಕ್ಕೂ ಮನುಕುಲ ಎಲ್ಲಿಗೆ ಬಂದು ನಿಂತಿದೆ ಎಂಬ ನೋವನ್ನ ನಾನು ಕೇಳಲಿಕ್ಕೆ ಬಯಸ್ತೇನೆ. ನಿಜಕ್ಕೂ ಈ ಭೂಮಿ ಮೇಲೆ ರೈತನಾಗಿ ಹುಟ್ಟುವುದು ಸಾಪನೋ ವರನೋ ಗೊತ್ತಾಗ್ತಾ ಇಲ್ಲ. ಬಹಳ ನೋವಿಂದ ಹೇಳ್ತಾ ಇದ್ದೀನಿ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆಯ್ತು. ರಾಜಕೀಯವಾಗಿ ಏನೋ ಸ್ವಾತಂತ್ರ್ಯ ಬಂತು, ಆದ್ರೆ ಆರ್ಥಿಕವಾಗಿ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಇನ್ನು ಈ ಭೂಮಿ ಮೇಲೆ ಅತ್ಯಂತ ಶೋಚನೀಯ ಕ್ಲಿಷ್ಟಕರ ಬದುಕಲ್ಲಿ ತಲೆ ಮೇಲೆ ಯಮನನ್ನ ಕೂರಿಸ್ಕೊಂಡು ಹುಟ್ಟುವಾಗಲೂ ಸಾಲಗಾರನಾಗಿ ಹುಟ್ಟಿ ಸಾಯುವಾಗಲೂ ಕೂಡ ಸಾಲಗಾರನೆಂಬ ಹಣಪಟ್ಟಿಯಲ್ಲಿ ಸಾಯ್ತಾ ಇರತಕ್ಕಂತ ಒಂದೇ ಒಂದು ಜೀವ ಅಂತ ಏನಾದ್ರೂ ಇದ್ರೆ ಅದು ನನ್ನ ರೈತ ಜೀವ ಅಂತ ಹೇಳಿ ನಾನು ಬಹಳ ನೋವಿಂದ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ. ಇವತ್ತು ಇಪ್ಪತ್ತೊಂದನೆಯ ಶತಮಾನದಲ್ಲಿ ಆಧುನಿಕತೆಯ ಭರಾಟೆಯಲ್ಲಿ, ಪಾಶ್ಚಿಮಾತ್ಯಕರಣದಲ್ಲಿ ಎಲ್ಲದರಲ್ಲೂ ನಾಮುಂದು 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 ಅಂತೇಳಿ ಬೆಳೀತಿರತಕ್ಕಂತ ಈ ಒಂದು ಪರಿಸ್ಥಿತಿಯನ್ನು ಕೂಡ ಇವತ್ತಿಗೂ ಒಂದು ತುತ್ತು ಅನ್ನಕ್ಕೆ ಶೋಚನೀಯವಾಗಿ ಪರಿಸ್ಥಿತಿಯನ್ನು ಅನುಭವಿಸ್ತಾ ಇದೆಯಲ್ಲ, ಇದು ನಿಜಕ್ಕೂ ದುರಂತ ಅಲ್ಲದೆ ಇನ್ನೇನು? ಸ್ನೇಹಿತರೆ, ನಾನಿವತ್ತು ಕೇಳ್ಕೊಂತೀನಿ, ನಮ್ಮನ್ನ ಆಳ್ತಾ ಇರ್ತಕ್ಕಂಥ ಎಪ್ಪತ್ತೆಂಟು ವರ್ಷದಲ್ಲಿ ನಮ್ಮನ್ನ ಹಾಳು ಬಿಟ್ಟೋದಂತ, ಹಾಗೆ ಈಗಲೂ ಕೂಡ ಹಾಳ್ತಾ ಇರ್ತಕ್ಕಂಥ ನಮ್ಮವರನ್ನ, ನಿಮ್ಮವರನ್ನ, ನಿಮ್ಮ ಭೂಮಿಯಿಂದ, ನಿಮ್ಮ ಪಕ್ಕದ ಮನೆಯಿಂದ, ನಿಮ್ಮ ಊರಿಂದ ನೀವೇ ಗೆಲ್ಸಿ, ನೀವೇ ಕರ್ಕೊಂಡು ಹೋಗೋರು ಕೂರಿಸಿ ಇವತ್ತು ಅವರ ಹತ್ರ ಭಿಕ್ಷೆ ಬೇಡಬೇಕಾದಂತ ಪರಿಸ್ಥಿತಿ ನಿಮಗೆ ಬಂದಿದ್ರೆ ಅಥವಾ ಬರ್ತಾ ಇದ್ರೆ ಇದಕ್ಕಿಂತ ಶೋಚನೀಯ ಬದುಕು ಈ ಭೂಮಿ ಮೇಲೆ ಇನ್ನೊಂದಿಲ್ಲ. ನಿಮ್ಮ ಬದುಕು ನಿಮ್ಮ ಹಕ್ಕು. ನಾನು ಕೈ ಮುಗಿದು ಕೇಳ್ಕೊಂತೀನಿ, ನಿಮ್ ಬದುಕೆ ಈಗಾದ್ರೆ ನಿಮ್ಗೂ ಒಂದೋ ಎರಡೋ ಮಕ್ಕಳು ಇರ್ತಾವಲ್ಲ, ಅವ್ರ ಕತೆ ಹೇಗೆ? ಇಲ್ಲ ಹಾಕೊಳ್ಳಿಕ್ಕೆ ಒಂದೊಳ್ಳೆ ಬಟ್ಟೆ ಇಲ್ಲ, ಒಳ್ಳೆ ಊಟ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಓಡಾಡ್ಲಿಕ್ಕೆ ಒಂದು ವಾಹನದ ಸೌಕರ್ಯ ಇಲ್ಲ, ಸಮಾಜದಲ್ಲಿ ನಾಲ್ಕು ಜನರಂತೆ ಬದುಕಲಿಕ್ಕೆ ಆಗ್ತಾ ಇಲ್ಲ, ಸರಿ ಶಾಲೆಯಲ್ಲಿ ಬೇರೆ ಮಕ್ಕಳ ತರ ನನ್ನ ಮಕ್ಕಳನ್ನು ಖಾಸಗಿ ಶಾಲೆಯಲ್ಲಿ ಓದಿಸ್ಲಿಕ್ಕೆ ಆಗ್ತಾ ಇಲ್ಲ, ಕಡೆ ಪಕ್ಷ ನೆಗೆದು ಬಿದ್ದೋಗ್ಲಿ ಏನಾರು ಆಗ್ಲಿ, ಇವತ್ತು ಕ್ಯಾನ್ಸರ್ ರಾಜಧಾನಿ ಆಗ್ತಾ ಇದೆ, ಥೈರಾಯ್ಡ್, ಬಿ ಪಿ, ಶುಗರ್, ಇಲ್ಲಿ ಕೂತಿರ್ತಕ್ಕಂಥ ಹೆಣ್ಮಕ್ಳಿಗೆ ಅನೇಕ ಕಾಯಿಲೆಗಳು ಬಂದಿದೆ. ಕಡೆ ಪಕ್ಷ ಏನಾದ್ರೂ ಒಂದು ದುರಂತದ ಕಾಯಿಲೆ ಬಂದ್ರೆ ಕೆ ಆರ್ ಹಾಸ್ಪಿಟ್ಲು, ಚೆಲುವಾಂಬ ಹಾಸ್ಪಿಟ್ಲು ಬಿಟ್ರೆ ಕನ್ಸರಾದ್ರೂ ಕೂಡ ನೀವು ಅಪೋಲೋ, ಮಣಿಪಾಲ್ ನೋಡ್ಲಿಕ್ಕೆ ಸಾಧ್ಯವಾ? ಸಾಧ್ಯವ? ಎಂಬತ್ನಾಲ್ಕು ಲಕ್ಷ ಜೀವರಾಶಿಯಲ್ಲಿ ಬಹಳ ಪವಿತ್ರವಾದ ಅಪರೂಪದ ಜನ್ಮ ಮಾನವನ ಜನ್ಮ. ಈ ಮಾನವನ ಜನ್ಮದಲ್ಲಿ ಕಡೆ ಪಕ್ಷ ಹುಟ್ಟಿದ ಮೇಲೆ ಸತ್ಯ ಸಾಯ್ತೀವಿ, ಸಾವು ಬದುಕು ನಡುವೆ ಇರ್ತಕ್ಕಂಥ ಬದುಕು ಒಂದು ಸುಂದರವಾದಂತ ಬದುಕನ್ನ ನಡೆಸಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಆ ಸೃಷ್ಟಿಕರ್ತ.
ಅಂತ ನಮ್ಮನ್ನ ಈ ಮಾನವ ಜನ್ಮನಾಗಿ ಯಾಕೆ ಹುಟ್ಟಿಸ್ಬೇಕು? ನಿಜಕ್ಕೂ ಬಹಳ ನೋವಿಂದ ಹೇಳ್ತಾ ಇದ್ದೀನಿ. ಇನ್ನು ಎಷ್ಟು ದಿನ, ಇನ್ನು ಎಷ್ಟು ದಿನ ಹೀಗೆ ಬದುಕಬೇಕು ನನ್ನ ಸಮುದಾಯ? ಇನ್ನು ಎಷ್ಟು ದಿನ? ಸತತವಾಗಿ ಹತ್ತು ಸಾವಿರ ವರ್ಷಗಳಿಂದ ಎಲ್ಲ ಹಸಿದವರ ಹೊಟ್ಟೆಯನ್ನ, ನಾಲಿಗೆ ರುಚಿಯನ್ನ ತೀರಿಸ್ಕೊಂಡು ಬಂದ್ರು. ಇವತ್ತು ನಿಮ್ಮನ್ನ ಯಾರಾದ್ರೂ ಚೆನ್ನಾಗಿದ್ದೀರಾ, ತಿಂದಿದ್ದೀರಾ, ಉಂಡಿದ್ದೀರಾ, ಅಪ್ಪ ನಿಮ್ಗೆ ಏನ್ ಬೇಕು ಅಂತ ಕೇಳುವಂತ ಒಂದೇ ಒಂದು ಪರಿಸ್ಥಿತಿನೂ ನಿರ್ಮಾಣ ಆಗ್ಲಿಲ್ಲ ಅಂದ್ರೆ ನಾವು ಎಂತ ಪರಿಸ್ಥಿತಿಯಲ್ಲಿ ಬದುಕ್ತಿದ್ದೀವಿ ಅನ್ನೋ ಒಂದು ಸತ್ಯವನ್ನ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿದೆ. ಇನ್ನೆಷ್ಟು ದಿನ ಇನ್ನು ಮಾತಾಡದೆ ಎಷ್ಟು ದಿನ ಹೀಗೆ ಇರ್ತೀರಿ? ಈಗ ಆಲ್ರೆಡಿ ನಿಮ್ ತಲೆ ಮೇಲೆ ಮಣ್ಣು ಹಾಕ್ತಾನೆ ಇದ್ದಾರೆ, ಹಾಕಿಸ್ಕೊತಾನೆ ಇದ್ದೀರಿ. ಇನ್ನೆಷ್ಟು ದಿನ ಹಾಕಿಸ್ಕೊತೀರಿ? ನಾಳೆ ನಿಮ್ಮ ಮಕ್ಕಳ ಭವಿಷ್ಯಕ್ಕಾದ್ರೂ, ನಾಳೆ ನಿಮ್ಮ ಮಕ್ಕಳ ಸುಖಕ್ಕಾದ್ರೂ, ನಾಳೆ ನಿಮ್ಮ ಮಕ್ಕಳು ಕೂಡ ಯಾಕೆ ಇಂಥ ಪಾಪಿ ತಂದೆ ತಾಯಿ ಹೊಟ್ಟೆ ಹುಟ್ಟಬಾರದು ಅಂದ್ರೆ ಎದ್ದೇಳಿ, ಎದ್ದು ನಿಲ್ಲಿ, ಮಾತನಾಡಿ. ಮೊದಲು ಮಾತನಾಡುವುದನ್ನ ಕಲೀರಿ, ಧೈರ್ಯವಾಗಿ ಪ್ರಶ್ನೆ ಮಾಡುವುದನ್ನ ಕೇಳಿ. ಈ ಭೂಮಿ ಮೇಲೆ ನಿಮಗೂ ಬದುಕಲಿಕ್ಕೆ ಹಕ್ಕಿದೆ. ಎಂಬ
ತಾವು ಹೇಳ್ದಾಗೆ ಇವತ್ತು ನಮ್ಮ ನೆಚ್ಚಿನ ಗೌರವಾನ್ವಿತ ಮುಖ್ಯಮಂತ್ರಿಗಳ ಸ್ವಕ್ಷೇತ್ರ, ಶಾಸಕರು ಕೂಡ ಆಗಿದ್ದಾರೆ ಅವರು, ಹಾಗೆ ಈ ರಾಜ್ಯದ ನೆಚ್ಚಿನ ಮುಖ್ಯಮಂತ್ರಿಗಳು ಕೂಡ ಆಗಿದ್ದಾರೆ. ಭಾಗಶಃ ಇವತ್ತೇನಾಗಿದೆ ಅಂದ್ರೆ, ನಾವು ಈ ಜನಸ್ಪಂದನ, ರೈತ ಸ್ಪಂದನ ಕಾರ್ಯಕ್ರಮವನ್ನ ನಂಜನಗೂಡು ತಾಲೂಕು ಹಾಗೂ ಮೈಸೂರು ಮೈಸೂರು ತಾಲೂಕಿಗೆ ಗಡಿಭಾಗದಲ್ಲಿರ್ತಕ್ಕಂಥ ಈ ಸೋಮೇಶ್ವರ ಗ್ರಾಮದಲ್ಲಿ ಹಮ್ಮಿಕೊಂಡಂತ ವಿಚಾರದಲ್ಲಿ ಕುರಿತು ನಾನು ಮಾತನಾಡೋದೇನೆಂದ್ರೆ, ನಮ್ಮ ರೈತ ಕಲ್ಯಾಣದ ಪ್ರಧಾನ ಕಚೇರಿಗೆ ಈ ಸೋಮೇಶ್ವರ ಗ್ರಾಮದ ನೂರಾರು ನಮ್ಮ ರೈತ ಸಮುದಾಯದ ತಾಯಂದರು ಕೂಡ ಬಂದು ತಮ್ಮ ಅಳನನ್ನ ತೋರ್ಪಡಿಸ್ಕೊಂಡಾಗ, ಅವರ ನೋವಿನ ಒಂದಷ್ಟು ಘಟನೆಗಳನ್ನ ನಮ್ಮ ಜೊತೆ ಹಂಚ್ಕೊಂಡಾಗ ಮೊದಲು ನಮ್ಗನ್ಸಿದ್ದು ಈ ರೈತನ ಸಮಸ್ಯೆಗೆ ಮುಕ್ತಿ ಯಾವಾಗ ಅಂತೇಳಿ. ನಾವು ಹೇಳಿದ್ವಿ, ಇಲ್ಲಿ ತನಕ ನೀವು ಬರೋದು ಬೇಡಮ್ಮ, ಅನ್ನ ಹಾಕ್ದವ್ರು ನೀವು, ಅನ್ನ ಕೊಟ್ಟವ್ರು, ನಿಮ್ ಋಣ ನಮ್ಮ ಮೇಲಿದೆ, ನಿಮ್ ಋಣ ತೀರ್ಸ್ಲಿಕ್ಕೆ ನಾವೇ ನಿಮ್ ಗ್ರಾಮಕ್ಕೆ ಬರ್ತೀವಿ ಅಂತ ಹೇಳಿದ್ವಿ. ಅದೇ ರೀತಿ ಇವತ್ತು ಗ್ರಾಮಕ್ಕೆ ಬಂದಿದ್ದೀವಿ. ರೈತ ಕಲ್ಯಾಣದ ಕಾರ್ಯ ಕಾಯಕಗಳನ್ನ ಮೆಚ್ಚಿ ಇವತ್ತು ಪ್ರೀತಿಯಿಂದ ಸ್ಥಳೀಕರ ಸೇರಿ ಇವತ್ತು ಈ ನಮ್ಮ ಸಂಘದ ನಾಮಫಲಕ ಅನಾವರಣ ಮಾಡಿದ್ದಾರೆ, ಹಾಗೆ ಸಂಘವನ್ನು ಕೂಡ ಉದ್ಘಾಟನೆ ಮಾಡಿದ್ದಾರೆ. ಹಾಗಾಗಿ ಇವತ್ತು ಏನ್ ಸೋಮೇಶ್ವರ ಗ್ರಾಮದಲ್ಲಿ ಸಂಘ ಉದ್ಘಾಟನೆ ಮತ್ತು ನಾಮಫಲಕ ಅನಾವರಣ ಮಾಡಿರ್ತಕ್ಕಂಥ ನನ್ನ ಅನ್ನ ಕೊಟ್ಟ ಅನ್ನದಾತ ಸಮುದಾಯಕ್ಕೆ ಭಕ್ತಿಪೂರ್ವಕವಾಗಿ ನಾನು ನಮಸ್ತೆ ಮಾಡ್ತೀನಿ. ಈ ಸಂದರ್ಭದಲ್ಲಿ ಈ ಗ್ರಾಮದ ಅಷ್ಟೇ ಅಲ್ಲ, ಅಕ್ಕಪಕ್ಕದ ಸುಮಾರು ಗ್ರಾಮಗಳಲ್ಲಿ ಈ ನಂಜನಗೂಡು ವ್ಯಾಪ್ತಿಗೆ ಬರ್ತಕ್ಕಂಥ ಮೈಸೂರು ತಾಲೂಕು, ನಂಜನಗೂಡು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ವ್ಯಾಪ್ತಿಗೆ ಬರ್ತಕ್ಕಂಥ ಇಮ್ಮಾವು ಗ್ರಾಮದ ಸರ್ವೆ ನಂಬರ್ ಸಂಬಂಧಪಟ್ಟಂತೆ ಇವತ್ತೇನು ಮುನ್ನೂರ ತೊಂಬತ್ತೊಂದರಿಂದ ನಾನೂರ ಮೂವತ್ತು ಹಾಗೂ ನಾನೂರ ಇಪ್ಪತ್ನಾಲ್ಕು ಸಂಬಂಧಪಟ್ಟಂತೆ ಸರಿಸುಮಾರು ಎಂಟುನೂರು ಎಕರೆಗಿಂತಲೂ ಜಾಸ್ತಿ ಇದೆ ಅಂತೇಳಿ ಇಲ್ಲಿ ನಮಗೆ ದಾಖಲೆಯನ್ನ ಸ್ಥಳೀಯ ರೈತರು ಕೊಟ್ಟಿದ್ದಾರೆ. ಭಾಗಶಃ ಕಳೆದ ಹತ್ತು ವರ್ಷಗಳಿಂದ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಿಂದನೂ ಕೂಡ ಇಮ್ಮಾವು ಗ್ರಾಮದ ಸರ್ವೆ ನಂಬರ್ ಸಂಬಂಧಪಟ್ಟಂತೆ ನಾವು ಇಲ್ಲಿ ಸಾಗುವಳಿ ಮಾಡ್ಕೊಂಡು ಬಂದಿದ್ದೀವಿ, ಇಲ್ಲಿ ಉತ್ತುತ್ತಾ ಇದೀವಿ, ಬೆಳೀತಾ ಇದೀವಿ. ನಮಗೆ ಹಕ್ಕುಪತ್ರ ಕೊಡಬೇಕು ಅಂತೇಳಿ ನೂರಾರು ಬಾರಿ ವಿಧಾನಸೌಧದಕ್ಕೂ ಕೂಡ ಹೋಗಿದ್ದಾರೆ. ಹಾಗೆ ಮಾನ್ಯ ಅವತ್ತಿನ ಸಂಬಂಧಪಟ್ಟಂತ ಕಂದಾಯ ಮಂತ್ರಿಗಳನ್ನ ಭೇಟಿ ಮಾಡಿದ್ದಾರೆ. ಹಾಗೆ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲೂ ಕೂಡ ಹಲವಾರು ಬಾರಿ ಈ ನೋವಿಗೆ ಸ್ಪಂದಿಸುವಂತ ಒಂದಷ್ಟು ಕಾಯಕಗಳು ನಡೆದಿದೆ. ಇಲ್ಲ ಅಂತೇಳಿ ನಾನೇನು ಇಲ್ಲಿ ಅವ್ರು ಯಾರ ಮೇಲೂ ಕೂಡ ಅಪಪ್ರಚಾರ ಮಾಡಲಿಕ್ಕೆ ನಾನು ಮೊದಲನೇದಾಗಿ ಬಯಸುವುದಿಲ್ಲ. ನಾನು ಕೇಳ್ಕೊಳ್ಳೋದಿಷ್ಟೇ, ಬಹುಶಃ ಇವತ್ತು ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆಗಿದೆ. ರಾಜಕೀಯವಾಗಿ ನಮಗೆ ಸ್ವಾತಂತ್ರ್ಯ ಬಂದಿದೆ, ಬಟ್ ಆರ್ಥಿಕವಾಗಿ ಸ್ವಾತಂತ್ರ್ಯ ಬಂದಿಲ್ಲ. ಬಹಳ ವಿಶೇಷವಾಗಿ ಈ ಭೂಮಿ ಮೇಲೆ ಅತ್ಯಂತ ಕ್ಲಿಷ್ಟಕರ ಮತ್ತು ಶೋಚನೀಯ ಬದುಕನ್ನು ನಡೆಸ್ತಾ ಇರತಕ್ಕಂಥ ಸಮುದಾಯ ಅಂತ ಏನಾದ್ರು ಇದ್ರೆ ಅದು ನನ್ನ ರೈತ ಸಮುದಾಯ. ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಸಮಸ್ಯೆಗಳ ಬಗ್ಗೆ ಮಾತಾಡ್ಲಿಕ್ಕೆ ಇದು ಸೂಕ್ತ ಸಮಯ ಅಲ್ಲ, ಯಾಕೆಂದ್ರೆ ದಿನನಿತ್ಯ ಸಮಸ್ಯೆಗಳ ಬಗ್ಗೆನೇ ನಾವು ಮಾತನಾಡ್ತಿರ್ತೀವಿ. ಬಹಳ ಮುಖ್ಯವಾಗಿ ನಾನು ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಲ್ಲಿ, ಅದರಲ್ಲೂ ಕೂಡ ಇದು ತಮ್ಮ ಸ್ವಕ್ಷೇತ್ರ, ತಾವು ಕೂಡ ಶಾಸಕರಾಗಿ ಆಯ್ಕೆಯಾಗಿ ಹೋಗಿರ್ತಕ್ಕಂಥ ಕ್ಷೇತ್ರ, ಹಾಗೆ ಕಂದಾಯ ಇಲಾಖೆಯ ಮಂತ್ರಿಗಳಲ್ಲಿ ವಿಶೇಷವಾಗಿ ಹಳೆ ಮೈಸೂರು ಪ್ರಾಂತ್ಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಮೈಸೂರು ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ಲಕ್ಷ್ಮೀಕಾಂತ್ ರೆಡ್ಡಿ ಅವ್ರನ್ನ, ಹಾಗೆ ಈ ಕ್ಷೇತ್ರದ ಅಥವಾ ಈ ತಾಲೂಕಿನ ತಹಸೀಲ್ದಾರ್ ಆದಂತ ನಂಜನಗೂಡು ತಹಸೀಲ್ದಾರ್ ನಮ್ಮ ಶಿವಕುಮಾರಂ ಅವ್ರನ್ನ, ಹಾಗೆ ಮೈಸೂರಿನ ತಹಸೀಲ್ದಾರ್ ಆದಂತ ಮಹೇಶ್ವರ್ ಅವ್ರನ್ನ ನಾನು ವಿಶೇಷವಾಗಿ ಕೇಳ್ಕೊಂತೀನಿ. ತಾವು ದಯಮಾಡಿ ಕೂಡಲೇ ಇವತ್ತೇನು ಇಮ್ಮಾವು ಗ್ರಾಮದ ಸರ್ವೆ ನಂಬರ್ಗೆ ಈಗ ಆಲ್ರೆಡಿ ಕೆ ಡಿ ಬಿ ಅವರು ಸ್ವಾಧೀನ ಪಡಿಸ್ಕೊಂಡಿರ್ತಕ್ಕಂಥದ್ದು ವಿಚಾರ ಕಂಡು ಬಂದಿದ್ದೆ ಮೇಲ್ನೋಟಕ್ಕೆ. ಈ ಹತ್ತು ಹದಿನೈದು ವರ್ಷಗಳಿಂದ ಈ ಸರ್ವೆ ನಂಬರ್ಗೆ ಸಂಬಂಧಪಟ್ಟಂತೆ ನೀವು ಹಕ್ಕುಪತ್ರಗಳನ್ನ ವಿತರಣೆ ಮಾಡೋದ್ರಲ್ಲಿ ವಿಫಲರಾಗಿದ್ದೀರಿ. ಅದು ಮೇಲ್ನೋಟಕ್ಕೆ ಕಂಡು ಬರ್ತಿದೆ, ಅದು ಸತ್ಯನೂ ಕೂಡ ಆಗಿದೆ. ನಾವು ಕೇಳೋದಿಷ್ಟೇ, ಇವತ್ತೇನು ಭೂಸ್ವಾಧೀನ ಕಾಯ್ದೆ ಅಂತ ಏನು ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಬ್ರಿಟಿಷರ ಕಾಲದಲ್ಲಿ ತಂದ್ರಿ, ಆ ಕಾಯ್ದೆಯ ತದನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ಈ ಭೂಸ್ವಾಧೀನ ಕಾಯ್ದೆಗೆ ಒಂದು ಪಾರದರ್ಶಕತೆ ಬೇಕು, ಹಾಗೆ ಒಂದು ನ್ಯಾಯಸಮ್ಮತವಾಗಿ ಆ ಭೂಸ್ವಾಧೀನ ಪಡಿಸಿಕೊಂಡಂತ ಸ್ವಾಧೀನರಿಗೆ ಹಣ ತಲುಪಿಸಬೇಕು ಅಂತೇಳಿ ತಾವೇನು ವಿಶೇಷವಾಗಿ ಒಂದು ಸುತ್ತೋಲೆಯನ್ನು ಹೊರಡಿಸಿ ಹೊಸ ಕಾಯ್ದೆಯನ್ನು ತಂದ್ರಿ. ಆ ಕಾಯ್ದೆ ಬಂದರೂ ಕೂಡ ನಿಮ್ಮ ಮಾನದಂಡಗಳ ಮುಖಾಂತರ, ಆ ಕಾಯ್ದೆಯ ಮಾನದಂಡಗಳ ಆಧಾರದ ಮೇಲೆ ಒಂದಷ್ಟು ಬೇಸಿಕ್ ಪ್ರಿನ್ಸಿಪಾಲ್ ಅಲ್ಲೂ ಕೂಡ ನ್ಯಾಯಯುತವಾಗಿ ರೈತರಿಗೆ ಯಾವುದೇ ರೀತಿಯಲ್ಲೂ ಪರಿಹಾರ ದೊರಕಿಸ್ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಅಥವಾ ಈ ಸರ್ವೆ ನಂಬರ್ಗೆ ಸಂಬಂಧಪಟ್ಟಂತೆ ನಿಜವಾಗ್ಲೂ ಸಾಗುವಳಿದಾರರಿಗೆ ನ್ಯಾಯಯುತವಾಗಿ ಪರಿಹಾರ ಸಿಕ್ಕಿಲ್ಲದೆ ಇರತಕ್ಕಂಥ ವಿಚಾರವಾಗಿ ನಾವಿವತ್ತು ನಿಮ್ಮ ಹತ್ರ ಮಾತನಾಡ್ತಿದ್ದೇವೆ. ಅಥವಾ ಈ ಮುಖಾಂತರ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನೂರಾರು ಜನರ ಬದುಕು ಕತ್ತಲೆ ಆಗಿದೆ. ಈ ಕಡೆ ಉಳನ ಅಂತ ಹೇಳಿದ್ರೆ ಭೂಮಿ ಇಲ್ಲ. ಬಹುಶಃ ಈ ದೇಶ ಇನ್ನೂ ಕೂಡ ಕೃಷಿ ಪ್ರಧಾನವಾದಂತ ದೇಶ. ಇವತ್ತು ಶೇಕಡ ಅರವತ್ತರಿಂದ ಅರವತ್ಮೂರು ಅರವತ್ತೈದು ಪರ್ಸೆಂಟ್ ಕೃಷಿ ಮಾಡ್ಕೊಂಡು ಬಂದಿರತಕ್ಕಂಥ ಕ್ಷೇತ್ರ.
ಕೃಷಿ ಈ ಸರ್ಕಾರದ ಅಥವಾ ಈ ದೇಶದ ತಾಯಿ ಬೇರಲ್ಲೊಂದು, ನಮ್ಮ ದೇಶದ ಆಧಾರ ಸ್ತಂಭ, ರೈತರು ಈ ದೇಶದ ಶಕ್ತಿ ಹಾಗೂ ಆತ್ಮ, ಇದೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಬಹುಶಃ ಇನ್ನು ಎಷ್ಟು ದಿನ ಈ ನನ್ನ ಸಮುದಾಯವನ್ನ ಹೀಗೆ ಕಡೆಗಣಿಸ್ತಾ ಇರ್ತೀರಿ? ಇನ್ನು ಎಷ್ಟು ದಿನ ಇದೇ ಕಷ್ಟ ಕಾರ್ಪಣ್ಯಗಳಲ್ಲಿ ನನ್ನ ಅನ್ನದಾತ ಸಮುದಾಯ ಕೈ ತೊಳಿಬೇಕು? ದಯಮಾಡಿ ತಾವು ವಿಚಾರವಂತರಿದ್ದೀರಿ, ಬುದ್ಧಿವಂತರಿದ್ದೀರಿ, ಈ ದೇಶದ ಈ ರಾಜ್ಯದ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿದ್ದೀರಿ, ತಾವು ಅಧಿಕಾರದಲ್ಲಿದ್ದೀರಿ. ತಾವು ಕೂಡ ಕಾನೂನು ನೀತಿ ನಿಯಮಾನುಸಾರವಾಗಿ ಅಥವಾ ಕಾನೂನು ನೀತಿ ನಿಯಮನ ಹೊರತುಪಡಿಸಿ ಮಾನವೀಯತೆ ದೃಷ್ಟಿಯಿಂದ ನಾನು ಕೇಳ್ಕೊಳ್ಳೋದಿಷ್ಟೇ, ಇವತ್ತಿಗೂ ಕೂಡ ಊಟ ಮಾಡ್ಲಿಕ್ಕೆ ಆಗದೆ ಇರತಕ್ಕಂಥ, ರಾತ್ರಿ ಹೊತ್ತು ನೆಮ್ಮದಿಯಾಗಿ ನಿದ್ದೆ ಮಾಡದೇ ಇರತಕ್ಕಂಥ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಜೀವನ ನಡೆಸ್ತಿರ್ತಕ್ಕಂಥ ನನ್ನ ಅನ್ನದಾತರಿಗೆ ದಯಮಾಡಿ ಏನ್ ಇವತ್ತು ನಂಜನಗೂಡು ತಾಲೂಕ್ನ ಸರ್ವೆ ನಂಬರ್ ಇವತ್ತು ಮುನ್ನೂರ ತೊಂಬತ್ತರಿಂದ ನಾನೂರ ಇಪ್ಪತ್ನಾಲ್ಕು ನಾನೂರ ಮೂವತ್ತವರೆಗೆ ಏನು ತಾವು ವಶಪಡಿಸ್ಕೊಂಡಿದ್ದೀರಿ, K D B as per norms ತಾವೇನು ವಶಪಡಿಸ್ಕೊಂಡಿದ್ದೀರಿ, ಆ ಪ್ರಕ್ರಿಯೆ ಅನುಗುಣವಾಗಿ ಅವರಿಗೆ ನ್ಯಾಯಯುತವಾಗಿ ಸಲ್ಲಬೇಕಾದಂತ ಪರಿಹಾರ, ಸ್ವಾಧೀನಪಡಿಸ್ಕೊಂಡಂತ ಜಮೀನಿನ ಪರಿಹಾರವಾಗಿ ಅವರಿಗೆ ಮೊದಲನೇದಾಗಿ ಹಣವನ್ನ ಕೊಡುವಂತ ಒಂದು ವ್ಯವಸ್ಥೆಯನ್ನ ತಾವು ಕೂಡಲೇ ವಿಶೇಷವಾಗಿ ಅದಕ್ಕೊಂದು ಸಮಿತಿ ರಚನೆ ಮಾಡಿದ್ರು ಸಂತೋಷ, ಇಲ್ಲ ಅಂದ್ರೆ ಅದರ ಸಂಪೂರ್ಣ ಜವಾಬ್ದಾರಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವಹಿಸಿ ಅವ್ರ ಮುಖಾಂತರ ನೇರವಾಗಿ ಸಾಗುವಳಿ ಮಾಡಿಕೊಂಡು ಆಚೆ ಬಂದು ವಶಪಡಿಸ್ಕೊಂಡಂತ ಜಮೀನುದಾರರಿಗೆ ಅಥವಾ ಖಾತೆದಾರರಿಗೆ ಅಥವಾ ಸಾಗುವಳಿದಾರರಿಗೆ ಅಥವಾ ಉಳುವ ರೈತನಿಗೆ ನೇರವಾಗಿ ಅವರ ಅಕೌಂಟಿಗೆ ಜಮಾ ಮಾಡೋದ್ರ ಮುಖಾಂತರ ಮೊದಲನೇದಾಗಿ ನನ್ನ ರೈತರಿಗೆ ನ್ಯಾಯವನ್ನ ಒದಗಿಸಿಕೊಟ್ಟು ಅವ್ರನ್ನ ಕಾಪಾಡಬೇಕು ಅಂತೇಳಿ ನಾನು ವಿಶೇಷವಾಗಿ ಈ ಒಂದು ಗ್ರಾಮದಲ್ಲಿ, ಅದರಲ್ಲೂ ಕೂಡ ಸೋಮೇಶ್ವರ ಗ್ರಾಮದಲ್ಲಿ ನೊಂದ ನೂರಾರು ಸಹಸ್ರಾರು ರೈತರ ಸಮ್ಮುಖದಲ್ಲಿ ನಾನು ವಿನಮ್ರತೆಯಿಂದ ಕೇಳಲಿಕ್ಕೆ ನಾನು ಮೊದಲನೇದಾಗಿ ಬಯಸ್ತೇನೆ. ಸರಿ, ಕೊಟ್ಟಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಸಾಗುವಳಿ ಮಾಡದೇ ಇದ್ದವ್ರಿಗೆ ಅಥವಾ ಇಲ್ಲಿ ಏನು ಬಿತ್ತನೆ ಮಾಡದೇ ಇದ್ದವ್ರಿಗೆ ಅಥವಾ ಅವ್ರ ಫೇವರ್ಗೆ ಸಪೋಸ್ ಯಾರು ಅವ್ರಿಗೆ ಬಹಳ ಅತಿ ಮುಖ್ಯವಾಗಿರ್ತಾರೆ, ಅವ್ರಿಗೆ ಯಾರು ಬೇಕಾಗಿರ್ತಾರೆ ಅವ್ರಿಗೆ ವಿತರಣೆ ಆಗತಕ್ಕಂಥ ಕೆಲಸ ನಡೆದಿದೆ. ಭಾಗಶಃ ನಾನು ನೇರವಾಗಿ ಸಂಬಂಧಪಟ್ಟಂತ ನಮ್ಮ ಮೈಸೂರು ಸ್ಪೆಷಲ್ ಅಕ್ವಿಸಿಷನ್ ಆಫೀಸರ್ ಜೊತೆ ನೇರವಾಗಿ ನಿನ್ನೆ ದೂರವಾಣಿಯಲ್ಲಿ ಸಂಪರ್ಕ ಮಾಡಿ ಮಾತನಾಡಿದಂತ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಇದು ಅಧಿಕಾರ ನಮಗೆ ಕೊಟ್ಟಿದ್ರು, ಸರ್ಕಾರ ನಮಗೆ ಈ ಸ್ವಾಧೀನ ಪಡಿಸ್ಕೊಂಡಂತ ಈ ಸರ್ವೆ ನಂಬರ್ ಸ್ವಾಧೀನ ಪಡಿಸ್ಕೊಂಡಂತ ರೈತರಿಗೆ ಹದಿನಾಲ್ಕು ಕೋಟಿ ಹಣವನ್ನ ನೀವು ರೈತರಿಗೆ ಪರಿಹಾರವಾಗಿ ಕೊಡಿ ಅಂತೇಳಿ ನಮಗೆ ಕೊಟ್ಟಿದ್ರು. ಆದ್ರೆ ನಾವು ನೇರವಾಗಿ ಇದನ್ನ ಸ್ವಾಧೀನ ಪಡಿಸ್ಕೊಳ್ಳದೆ ಇರೋದ್ರಿಂದ ನಾವು ಇದು ಕೊಡ್ಲಿಕ್ಕೆ ಬರೋದಿಲ್ಲ ಅಂತೇಳಿ ಸರ್ಕಾರಕ್ಕೆ ವಾಪಸ್ ಕಳಿಸಿದ್ದೇವೆ ಎಂಬ ದಾಖಲೆಗಳನ್ನು ಕೂಡ ನಮಗೆ ಕೊಟ್ಟಿದ್ದಾರೆ. ಆ ಇದು ಇತ್ತೀಚೆಗೆ ಒಂದು ಎರಡು ವರ್ಷಗಳಿಂದ ನಡೆದಿರ್ತಕ್ಕಂಥ ವಿಚಾರ.
ಎಷ್ಟನೇ ಇಸ್ವಿಲಿ ಸರ್ ಅದು?
ನನ್ನ ನಮ್ಮ ನಮ್ಮ ಕೆ ಡಿ ಬಿಯ ಒಂದು ಅಧೀನಕ್ಕೆ ಇದು ಬರೋದಿಲ್ಲ, ನೀವು ನೇರವಾಗಿ ಸರ್ಕಾರದಿಂದನೇ ಕೊಟ್ಕೊಳ್ಳಿ, ನಾವಿದನ್ನ ನೇರವಾಗಿ ಸ್ವಾಧೀನ ಪಡಿಸ್ಕೊಂಡಿಲ್ಲ ಅನ್ನೋ ಒಂದು ಲೆಟರ್ನ ಕೂಡ ನಮಗೆ ಕೊಟ್ಟಿದ್ದಾರೆ. ಅವರು ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಇದು ನೇರವಾಗಿ ಸರ್ಕಾರನೇ ಸಂಬಂಧಪಟ್ಟವರು ತಹಸೀಲ್ದಾರ್ ಮುಖಾಂತರ ಅಲ್ಲಿಯ ಒಂದಷ್ಟು ಜನತೆಗೆ ಪರಿಹಾರವನ್ನು ಕೊಡುವ ಕಾಯಕ ನಡೀತಾ ಇದೆ ಅಂತೇಳಿ ಕೆ ಡಿ ಬಿ ಅವರು ನಮ್ಮ ಜೊತೆ ಮುಕ್ತವಾಗಿ ಮಾತನಾಡಿದ್ದಾರೆ. ಇದು ನಿಜಕ್ಕೂ ತಾವು ಹೇಳ್ದ ಹಾಗೆ ಸರ್ಕಾರದಿಂದನೇ ಪರಿಹಾರ ಹೋಗ್ತಾ ಇದೆ. ಬಹುಶಃ ತಾವು ಯೋಚನೆ ಮಾಡಬೇಕು, ಮೈಸೂರು ಹೃದಯ ಭಾಗದಿಂದ ಹನ್ನೆರಡು ಕಿಲೋಮೀಟರ್ ಇದೆ, ಅದು ಕೂಡ ಮೂಡ ವ್ಯಾಪ್ತಿಗೆ ಬರ್ತಕ್ಕಂಥ ಜಾಗ. ಮೂಡ ವ್ಯಾಪ್ತಿಯಲ್ಲಿ ಅಲ್ಲಿ ಒಂದ್ ಎಕರೆ ಇರ್ಬೋದು, ಎರಡು ಎಕರೆ ಇರ್ಬೋದು, ಮೂರ್ ಎಕರೆ ಇರ್ಬೋದು. ಇದು ಸಾಗುವಳಿ ಭೂಮಿ ಆಗಿರೋದ್ರಿಂದ ಒಟ್ಟುಗೂಡಿಸಿದ್ದಾರೆ. ನೀವು ಒಂದ್ ಎಕರೆನೇ ಪ್ರಮಾಣ ತಗೊಂಡ್ರೆ ಇವತ್ತು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಈ ಜಮೀನಿಗೆ, ಅದರಲ್ಲೂ ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ವರ್ಷಗಳಿಂದ ತಮ್ಮ ಜೀವನವನ್ನೇ ಸವಿಸಿ ಅಲ್ಲಿ ಉಳುಮೆ ಮಾಡ್ಕೊಂಡು ಬಂದ ರೈತನಿಗೆ ನಾಲ್ಕು ಲಕ್ಷ ಪರಿಹಾರ, ಇದು ನ್ಯಾಯವ ಅನ್ನೋದೇ ನಮ್ಮ ಪ್ರಶ್ನೆ ಆಗಿದೆ. ಮಾಡಿ ಮೂಡ ವ್ಯಾಪ್ತಿಗೆ ಬರ್ತಕ್ಕಂಥ ಜಾಗ ಆದ್ರಿಂದ ಮುಂದಿನ ದಿನಗಳಲ್ಲಿ ಆ, ಬಹಳ ಆಧುನಿಕತೆಯ ಕೈಗಾರಿಕೋದ್ಯಮ ಇಲ್ಲಿ ನೀವು ಸ್ಥಾಪನೆ ಮಾಡಬೇಕು ಅಂತಿರೋದನ್ನ ನಾನು ಸ್ವಾಗತಿಸ್ತೇನೆ. ಕೈಗಾರಿಕೆಗಳು ಬರಲಿ, ಸಂತೋಷ. ಆದ್ರೆ ನಮ್ಮ ರೈತರು ಬದುಕ್ಬೇಕಲ್ವೇ? ನಮ್ಮ ರೈತರು ಜೀವನ ಇದೆ ಅಲ್ಲ, ರೈತರೆಲ್ಲಿ ಹೋಗ್ಬೇಕು? ಇಲ್ಲ, ತಾವು ಹೇಳ್ದಂಗೆ ಬಹಳಷ್ಟು ನೋವಿಂದ ನಾನು ಸರ್ಕಾರಕ್ಕೆ ನೇರವಾಗಿ ಪ್ರಶ್ನೆ ಕೇಳ್ತೀನಿ. ತಾವೊಂದು ಕಾನೂನನ್ನು, ಒಂದು ಮಾನದಂಡಗಳನ್ನ ತಂದಿದ್ದೀರಿ. ನಾವು ನೇರವಾಗಿ ರೈತನಿಂದ ಜಮೀನನ್ನ ಸ್ವಾಧೀನಪಡಿಸಿಕೊಂಡಂತ ಸರ್ವೆ ನಂಬರ್ಗೆ ಅಲ್ಲಿ ವಿದ್ಯಾವಂತರು ಯಾರು ಇದ್ದಲ್ಲಿ ಅಥವಾ ಒಂದಷ್ಟು ಮಾನದಂಡಗಳ ಮೇಲೆ ಒಂದು ಕೆಲಸವನ್ನ ಕೊಡ್ತೀವಿ ಅಂತ ಹೇಳಿ ತಾವು ಬರವಣಿಗೆಯಲ್ಲಿ ಮಾಡಿಕೊಟ್ಟಿರ್ತೀರಿ. ಕಾಲಂ ನಂಬರ್ ಎಪ್ಪತ್ಮೂರು ಪರಿಚಯದಲ್ಲಿ ಇದೆ. ಆದ್ರೂ ಕೂಡ ಇವತ್ತು ಎಷ್ಟೋ ದೊಡ್ಡ ದೊಡ್ಡ ಖಾಸಗಿ ಕಂಪನಿಗಳಲ್ಲಿ ರೈತರಿಗೆ ಕೆಲಸ ಕೊಟ್ಟಿಲ್ಲದೆ ಇರೋದು ಸಾಕಷ್ಟಿದೆ. ಈ ನಮ್ಮ ಪಕ್ಕದಲ್ಲೇ ಇರ್ತಕ್ಕಂಥ ಕಡ್ಕೋಳ ಇಂಡಸ್ಟ್ರಿಯಲ್ಲಿ ಇವತ್ತಿಗೂ ಒಂದು ಕೂಗಿದೆ. ಅಲ್ಲಿ ಯಾವುದೇ ಇಂಡಸ್ಟ್ರಿಯಲ್ಲೂ ರೈತನ ಮಕ್ಕಳಿಗೆ ಅಥವಾ ರೈತರಿಗೆ ಒಂದು ಕೆಲಸ ಕೊಟ್ಟಿರ್ತಕ್ಕಂಥ ನಿದರ್ಶನ ಕಡಿಮೆ. ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬೆರಳೆಣಿಕೆ ಎಷ್ಟಿದೆ, ಬಟ್ ಕೆಲಸ ಕೊಡದೇ ಇರೋ ಪ್ರಮಾಣನೇ ಜಾಸ್ತಿ ಇದೆ. ಹಾಗಾಗಿ ಸರ್ಕಾರ ದಯಮಾಡಿ, ಯಾಕೆಂದ್ರೆ ರೈತರ ಬಗ್ಗೆ ಸ್ವಲ್ಪನಾದ್ರೂ ನಿಮ್ದೇನ್ ನಾವು ಕೇಳ್ಕೊತಿರೋದು ರೈತರ ಬಗ್ಗೆ ಏನು ತಮ್ಮ ಆ ನಾವ್ ಏನ್ ಕೊಡಿ ಅಂತ ಕೇಳ್ತಿಲ್ಲ, ಅವ್ರು ಮೂಲಭೂತವಾಗಿ ಏನ್ ಬೇಕು, ಅವ್ರು ಬದುಕ್ಲಿಕ್ಕೆ ಏನ್ ಬೇಕು ಅಥವಾ ಕೃಷಿ ಮಾಡ್ಲಿಕ್ಕೆ ಏನ್ ಬೇಕು, ಆ ಒಂದು ಬೇಸಿಕ್ ಅಮ್ಯುನಿಟೀಸ್ ಅಥವಾ ಬೇಸಿಕ್ ನೀಡ್ಸ್ ಅಂತ ಏನಿದೆ ಇವತ್ತು ಕೃಷಿ ಕ್ಷೇತ್ರಕ್ಕೆ ಬೇಕಾದಂತ ಬೇರೆ ಕೃ ಕ್ಷೇತ್ರಗಳಿಗೆ ನೀವೇನು ಇಂಡಸ್ಟ್ರಿಗೆ ಕೊಟ್ಟಿರ್ತಕ್ಕಂಥ ಅಥವಾ ಸೇವಾ ವಲಯಗಳಿಗೆ ಕೊಟ್ಟಂತ ಒಂದಷ್ಟು ಮಹತ್ವವನ್ನ ದಯಮಾಡಿ ಕೃಷಿ ಕ್ಷೇತ್ರಕ್ಕೂ ನೀವು ಕೊಟ್ಟಿದ್ದೆ ಆದ್ರೆ ಕೃಷಿ ಕ್ಷೇತ್ರಕ್ಕೂ ಕೂಡ ಹಲವಾರು ಸುಧಾರಣೆಗಳನ್ನ, ಬದಲಾವಣೆಗಳನ್ನ ನೀವು ಇವತ್ತಿನ ಕಾಲಮಾನ ಘಟ್ಟಕ್ಕೆ ತಂದ್ರೆ ಕೃಷಿ ಕ್ಷೇತ್ರದಲ್ಲಿರ್ತಕ್ಕಂಥ ನಮ್ಮ ರೈತರು ಕೂಡ ಉದ್ದಿಮೆದಾರರಾಗೋದ್ರಲ್ಲಿ ಯಾವುದೇ ಅನುಮಾನ ಬೇಡ. ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಇನ್ನೇನ್ ಇನ್ನೆರಡು ವರ್ಷ ಕಳೆದ್ರೆ ಹದಿನೇಳನೇ ವಿಧಾನಸಭಾ ಚುನಾವಣೆ ಬರುವ ಹಂತದಲ್ಲಿ ನಾವಿದ್ದೇವೆ.
ಈಗಲಾದರೂ ಕೃಷಿ ಕ್ಷೇತ್ರಕ್ಕೆ ಮಾನ್ಯತೆ ಕೊಡಿ. ರೈತರನ್ನ ಉಳಿಸ್ಕೊಳ್ಳಿಲ್ಲ ಅಂದ್ರೆ, ರೈತರನ್ನ ನಾವು ಕಾಪಾಡ್ಕೊಳ್ಳಿಲ್ಲ ಅಂದ್ರೆ ನಾಳೆ ದಿನ ಕಡೆ ಪಕ್ಷ ಅನ್ನ ಬೇಡ ಮಣ್ಣನ್ನು ತಿನ್ನೋಣ ಅಂದ್ರೆ ಮಣ್ಣು ಕೂಡ ಆಲ್ಮೋಸ್ಟ್ ಎಪ್ಪತ್ತು ಪರ್ಸೆಂಟ್ ಕಳ್ಕೊಬಿಟ್ಟಿದೀವಿ, ಅದು ಕೂಡ ವಿಷ ಆಗಿದೆ. ಹಾಗಾಗಿ ನಮ್ಗೆ ಅನ್ನ ಬೇಕು ಅಂದ್ರೆ ಕೃಷಿ ಬೇಕು, ಕೃಷಿ ಬೇಕು ಅಂದ್ರೆ ರೈತ ಬೇಕು. ರೈತ ಸಮುದಾಯವನ್ನ ಕಾಪಾಡುವಂತ ಒಂದು ಸರ್ಕಾರ ರೈತರ ಪಾಲಿಗೆ ವರದಾನ ಆಗಿ ಬರಲಿ. ನನ್ನ ಅನ್ನದಾತರ ಪರಿ ನನ್ನ ಅನ್ನದಾತರ ಪಾಲಿಗೆ ಸರ್ಕಾರ ತಾಯಿ ಆಗ್ಲಿ ಅಂತೇಳಿ ನಾನು ವಿಶೇಷವಾಗಿ ಎಲ್ಲರೂ ಮಲತಾಯಿ ಅಂತ ಒಂದು ನಾಮಾಂಕಿತವನ್ನ ಬಳಸ್ತಾರೆ. ನಾನು ಪ್ರೀತಿಯಿಂದ ಕೇಳ್ಕೊತೀನಿ, ಇನ್ ಮುಂದಾದ್ರೂ ಸರ್ಕಾರ ನಮ್ಮ ರೈತರ ಪಾಲಿಗೆ ತಾಯಿ ಆಗ್ಲಿ ಅಂತೇಳಿ ಈ ಒಂದು ಸಭೆಯಲ್ಲಿ ನಾನು ಕೇಳ್ಕೊಳ್ಳಿಕ್ಕೆ ಬಯಸ್ತೇನೆ. ಖಂಡಿತ ಸಾಕಷ್ಟು ಉದಾಹರಣೆಗಳನ್ನ ನಾವು ಕೊಡಬಹುದು. ಇವಾಗ ನಾನು ಆಗ್ಲೇ ಒಂದು ಮಾತು ಹೇಳಿದೆ, ನೈನ್ಟೀನ್ ಸಿಕ್ಸ್ಟಿ ಟು ಆಕ್ಟ್ ಇವತ್ತೇನಿದೆ ಕೆ ಡಿ ಬಿ ಆಕ್ಟ್ ಅಲ್ಲಿ ಇವತ್ತು ಮೂವತ್ತೊಂದು ಜಿಲ್ಲೆಗಳಲ್ಲಿ ಸರಿಸುಮಾರು ನೂರ ಎಪ್ಪತ್ತು ಇಂಡಸ್ಟ್ರಿ ಡೆವಲಪ್ಮೆಂಟ್ ಆಗಿದೆ. ಎಲ್ಲಾ ಕಡೆಗೂ ಕೂಡ ದುಡ್ಡನ್ನ ಕೊಟ್ಟಿರ್ತಕ್ಕಂಥ ಅಥವಾ ಭೂಸ್ವಾಧೀನ ಪಡಿಸ್ಕೊಂಡಂತ ಭೂಮಿಯ ಗೇಣಿದಾರರಾಗ್ಬೋದು ಅಥವಾ ಜಮೀನ್ದಾರರಿಗೆ ಅಥವಾ ಅಲ್ಲಿ ಉಳ್ಕೊಂಡು ಬಂದಂತ ರೈತರಿಗೆ ಇದು ಪರಿಹಾರ ನೈಂಟಿ ಪರ್ಸೆಂಟ್ ಸಿಕ್ಕಿದೆ. ಇಲ್ಲೇನಾಗ್ತಾ ಇದೆ, ನಮ್ಮ ಸಿಸ್ಟಮ್ ಅಡ್ಮಿನಿಸ್ಟ್ರೇಟಿವ್ನ ವೈಫಲ್ಯತೆಯಿಂದ, ಏನಿವತ್ತು ನಮ್ಮ ಸರ್ಕಾರದ ಚುಕ್ಕಾಣಿ ಹಿಡಿದಿರೋರು ಅಧಿಕಾರಿಗಳ ಒಂದು ಅಡ್ಮಿನಿಸ್ಟ್ರೇಟಿವ್ ವೈಫಲ್ಯತೆಯಿಂದ ನೊಂದಂತ ನಿಜವಾದ ಕಟ್ಟಕಡೆಯ ರೈತನಿಗೆ ಈ ಒಂದು ಪರಿಹಾರ ಸಿಗ್ತಾ ಇಲ್ಲ. ಹಾಗಾಗಿ ಸಿಸ್ಟಮ್ ಅನ್ನ ನೀವು ಫಸ್ಟ್ ಆ ಬ್ರೇಕ್ ಮಾಡಿ, ಆ ಸಿಸ್ಟಮ್ ಅನ್ನ ಬಲಗೊಳಿಸಿ ಅಥವಾ ಆಡಳಿತದ ಚುಕ್ಕಾಣಿಯ ಅಧಿಕಾರಿಗಳಿಗೆ ಸರಿಯಾದ ನಿಟ್ಟಿನಲ್ಲಿ ಒಂದಷ್ಟು ನಿದರ್ಶನಗಳನ್ನ ಕೊಟ್ರೆ, ಕಟ್ಟಕಡೆ ಅನ್ನದಾತನ ಸಮಾಜಕ್ಕೂ ನೀನು ಹಣವನ್ನ ತಲುಪಿಸ್ತಿಲ್ಲ ಅಂದ್ರೆ ಅಧಿಕಾರಿಗಳ ಪಾಲಿಗೆ ಒಂದು ವರದಾನ ಆಗೋ ಬದಲು ಅಧಿಕಾರಿಗಳಿಗೂ ಕೂಡ ಒಂದು ಶಿಸ್ತಿನವಾದಂತ ಒಂದು ಕಠಿಣ ಕ್ರಮವನ್ನು ಅಧಿಕಾರಿಗಳಿಗೂ ಕೂಡ ತಂದ್ರೆ ಖಂಡಿತ ಅಧಿಕಾರಿಗಳ ಸ್ವಲ್ಪ ಹಿತಾಸಕ್ತಿ ಇಚ್ಛಾಸಕ್ತಿ ಇಟ್ಟು ಕೆಲಸ ಮಾಡಿದ್ದೆ ಆದ್ರೆ ಈ ಸಮಸ್ಯೆ ಬರ್ಲಿಕ್ಕಿಲ್ಲ, ಖಂಡಿತ ನ್ಯಾಯ ಸಿಗುತ್ತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ನಮ್ಮ ಮೈಸೂರು ರಾಜಧಾನಿ ಬೆಂಗಳೂರು ಹೊರತುಪಡಿಸಿ ಸಾಂಸ್ಕೃತಿಕ ನಗರಿ, ಅರಮನೆಗಳ ನಗರಿ ಮೈಸೂರಲ್ಲಿ ಆ ತರತಕ್ಕಂಥ ಒಂದಷ್ಟು ವಿಚಾರಗಳು ನಮ್ಮ ಗಮನಕ್ಕೆ ಬಂದಿಲ್ಲದೆ ಇರೋದ್ರಿಂದ ನಾವು ಕೂಡ ಇರುವಂತ ಸತ್ಯ ಘಟನೆಗಳ ಆಧಾರದ ಮೇಲೆ ಹೇಳ್ಬೇಕು. ಇಲ್ಲಿ ಮೇಲ್ನೋಟಕ್ಕೆ ಕಂಡು ಬಂದಂತ ಪರಿಸ್ಥಿತಿ ಏನಂದ್ರೆ, ಇಲ್ಲಿ ನೇರವಾಗಿ ಅಥವಾ ಈ ಕ್ಷೇತ್ರದ ಶಾಸಕರ ಗಮನಕ್ಕೆ ಬಂದಿಲ್ಲ ಅಥವಾ ಮುಖ್ಯಮಂತ್ರಿ ಗಮನಕ್ಕೆ ಬಂದಿಲ್ವೇನೋ, ಕೂಡಲೇ ಈಗ ಅವ್ರ ಗಮನಕ್ಕೆ ತರುವಂತ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ಪಡ್ತೇವೆ. ಇವತ್ತೇನು ನೊಂದಂತ ರೈತರಿಗೆ ಪರಿಹಾರವನ್ನ ಕೊಡಿಸಲೇಬೇಕು ಅಂತೇಳಿ ನಾವು ವಿಶೇಷವಾಗಿ ಅವರ ಹತ್ರ ಮನವಿ ಮಾಡಿ ಆದಷ್ಟು ಬೇಗ ನೊಂದಂತ ನನ್ನ ರೈತರಿಗೆ ಒಂದು ವಿಶೇಷ ಸಮಿತಿ, ಒಂದು ಕಮಿಟಿ ಮಾಡಿ ಅಥವಾ ಅದೊಂದು ಪವರ್ ಆಫ್ ಅಟಾರ್ನಿ ಯಾರಾದರೂ ಡಿಸ್ಟ್ರಿಕ್ಟ್ ಕಮಿಷನರ್ಗೋ ಅಥವಾ ತಾಲೂಕಿನ ತಹಸೀಲ್ದಾರ್ಗೂ ಕೊಡೋದ್ರ ಮುಖಾಂತರ ನ್ಯಾಯ ಒದಗಿಸ್ಕೊಡಿ ಅಂತೇಳಿ ನಾವು ಕೂಡ ಪ್ರಾಮಾಣಿಕ ಪ್ರಯತ್ನವನ್ನ ಖಂಡಿತ ಮಾಡಬೇಕು. ಮೂರು ವರ್ಷಗಳಿಂದಲೂ ಕೂಡ ತಾವೀಗ ಗಮನಿಸಿದಿರಿ, ನಾನು ಪ್ರತಿ ನನ್ನ ಅನ್ನದಾತನ ಕೈ ಮುಗಿದು ನಾನು ಮನವಿ ಮಾಡ್ತಾನೆ. ಯಾಕೆಂದ್ರೆ ಈಗ ಇವತ್ತಿನ ಕಾಲಮಾನ ಘಟ್ಟದಲ್ಲಿ ಈ ಮಣ್ಣಿಗೆ ಚಿನ್ನದ ಬೆಲೆ ಬಂದಿದೆ. ಮುಂದಿನ ದಿನಗಳಲ್ಲಿ ಕೊಹಿನೂರ್ ವಜ್ರ, ಇವತ್ತೇನು ಇಂಗ್ಲೆಂಡ್ನ ಮ್ಯೂಸಿಯಂನಲ್ಲಿ ಇದೇ ನಮ್ಮ ಕೇರಳದ ಮಲಬಾರಲ್ಲಿ ಸಿಕ್ಕಿದಂತ ಕೊಹಿನೂರ್ ವಜ್ರಕ್ಕಿಂತ ಹೆಚ್ಚಿನ ಬೆಲೆ ಬರೋದ್ರಿಂದ ನಾನು ಪ್ರತಿಯೊಬ್ಬ ನನ್ನ ಅನ್ನದಾತನು ಕೈ ಮುಗಿದು ಪ್ರಾರ್ಥಿಸ್ಕೊಳ್ತೇನೆ, ಯಾರು ಕೂಡ ಜಮೀನನ್ನ ಕಳ್ಕೋಬೇಡಿ, ನಿಮ್ಮ ಜಮೀನುಗಳನ್ನ ಉಳಿಸ್ಕೊಳ್ಳಿ ಅಂತಾನೆ ನಾವು ಹೇಳ್ತಾ ಇದ್ದೀವಿ. ಹಾಗಾಗಿ ಜಮೀನನ್ನ ಉಳಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ರೈತನ ಬದುಕಿಗೆ ಒಂದು ಗೌರವಯುತವಾದಂತ ಬದುಕು ಬರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಏನ್ ಬಂದು ತಮ್ಮ ಹಳಲನ್ನು ತೋಡ್ಕೊಂಡಿದ್ದಾರೆ. ಸರಿ ಸುಮಾರು ಒಂದು ನೂರು ನೂರ ಇಪ್ಪತ್ತೈ ನೂರ ಇಪ್ಪತ್ತೈದಕ್ಕಿಂತ ಜಾಸ್ತಿ ಆ ನೊಂದ ರೈತರ ಪರಿಸ್ಥಿತಿ ಇಲ್ಲಿದೆ ಸರ್. ಒಂದು ಮುಖ್ಯ ಪರಿಹಾರ ಇನ್ನೂ ಸಿಕ್ಕಿಲ್ಲ. ಪರಿಹಾರ ಸಿಕ್ಕಿದ್ರು ಸಂಪೂರ್ಣ ಪರಿಹಾರವನ್ನ ಕೊಡುವ ನಿಟ್ಟಿನಲ್ಲಿ ಸರ್ಕಾರ ವಿಫಲವಾಗಿದೆ. ಕಡೆಯದಾಗಿ ತಾವೇನ್ ಘೋಷಣೆ ಮಾಡಿದ್ರಿ ಹನ್ನೆರಡು ಲಕ್ಷ ಅಂತ ಹೇಳಿ, ಹನ್ನೆರಡು ಲಕ್ಷನೂ ಕೂಡ ನೇರ ಇವತ್ತೇನಲ್ಲಿ ನೈತಿಕತೆಯಿಂದ ಪ್ರಾಮಾಣಿಕತೆಯಿಂದ ಉತ್ಕೊಂಡು ಬಂದಂತ ರೈತರ ಖಾತೆಗೆ ಜಮಾ ಮಾಡಬೇಕು ಅಂತೇಳಿ ನಾನು ವಿನಮ್ರತೆಯಿಂದ ವಿಶೇಷವಾಗಿ ಆಗ್ರಹಿಸ್ತೇನೆ, ಮನವಿ ಕೂಡ ಮಾಡ್ಕೊಳ್ತೇನೆ ಸರ್ಕಾರ.